ಯತ್ನಾಳ್ ಅವ್ರ ತ- ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ತಪ್ಪಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾ- ಹೇಳ್ತಾರೆ. ಜೊತೆಗೆ ಆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಹೀಗಾಗಿ ಅವರು ಉಚ್ಚಾಟನೆ ಮಾಡಿದ್ದಾರೆ ಅಂತ.
ಅವರು ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ, ಅವ್ರ ಅವ್ರಿಗೆ ನಮ್ಮ ಸಂಬಂಧ ಇಲ್ಲ. ಅದು ನೀವು ಹಿಂದಿನ ಕ್ಲಿಪ್ಪಿಂಗ್ ಅದು ಅದ ಅರ್ಥ ಪ ಹಿಂದಿನ ಕ್ಲಿಪ್ಪಿಂಗ್ ನೋಡಿರಿ, ಎದೆ ಬಡ್ಕೊಂಡು ಮಾತಾಡಿದರು. ಯತ್ನಾಳ್ ಮುಖ್ಯ ಮಾಡಿ ಮಾಡ್ಕೊಂಡಂದರು, ಮೂರನೇ ಮಾಡಿ ಕುಣಿಸತ್ತಿದ್ರು ಅವರು. ಅವರು ಅದು ಅವ್ರಿಗೆ ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ದರು. ಉಚ್ಚಾರಣೆ ದುರ್ದೈವ, ಅತಿ ಶೀಘ್ರದಲ್ಲೇ ವಿಡ್ರಾ ಮಾಡ್ಕೊಂಡು ಹಿಂಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮಾಡಿ ಅನುವು ಮಾಡಿಕೊಡ್ತಾ ನಮ್ಮ ಪೂರ್ಣ ವಿಶ್ವಾಸ ಇದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯತ್ನಾಳ್ ಅವ್ರ ವಿಚಾರದಲ್ಲಿ ಈ ಹಿಂದೆ ಕೂಡ ಅವರ ಭಾಷಣ ತೆಗೆದು ನೋಡ್ಲಿ, ಅಣ್ಣವರು ಮುಖ್ಯಮಂತ್ರಿ ಆಗುವಷ್ಟು ಕೆಪಾಸಿಟಿ ಇದೆ ಅನ್ನುವಂತ ನಿಟ್ಟಿನಲ್ಲಿ ಭಾಷಣ ಮಾಡಿದ್ರು. ಇವತ್ತಾಕ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ನೋಡಿ, ನಾನು ಏನ್ ಮಾತಾಡಿದ್ದೀನಿ ಏನ್ ಮಾತಾಡಿದ್ದೀನಿ ಅವ್ರ ಬಗ್ಗೆ ನಾವು ತೆಗೆದು ನೋಡಿ. ನೀವೇನ್ ಪ್ರಶ್ನೆ ಕೇಳಿದ್ರಿ? ಯಡಿಯೂರಪ್ಪ ಅವರು ಸಿದ್ದರಾಮಯ್ಯನವರು ಒಳ ಒಪ್ಪಂದ ಅಂದಿದ್ದಾರೆ ಅಂತ ಕೇಳಿದ್ರಿ ಯತ್ನಾಳ್. ಅದಕ್ಕೆ ಅವ್ರ ತಲೆಗೆ ನಾಲಿಗೆಗೆ ಕನೆಕ್ಷನ್ ತಪ್ಪಿದೆ, ಆ ರೀತಿ ಏನಿಲ್ಲ ಅಂತ ನಾನು ಇದನ್ ಬಿಟ್ರೆ ಇನ್ನೇನ್ ಮಾತಾಡಿದ್ದೀನಿ? ಅವ್ರು ನಮ್ಮ ಸಮಾಜದ ಮುಖಂಡರಂತಾನೆ ಹೇಳಿದ್ದೀನಿ, ಅವ್ರ ಬಗ್ಗೆ ಗೌರವ ಇದೆ ಅಂತಾನೆ ಹೇಳಿದ್ದೀನಿ, ಅವ್ರು ಬೇಗ ಆದಷ್ಟು ಬೇಗ ಹೊಸ ಪಕ್ಷ ಕಟ್ಲಿ ಅಂತಾನೂ ಹೇಳಿದ್ದೀನಿ. ಆ ಹೊಸ ಪಕ್ಷಕ್ಕೆ ಶುಭವನ್ನು ಕೂಡ ಹಾರೈಸಿದ್ದೀನಿ.
ಈಗ ಯತ್ನಾಳ್ ಅವ್ರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ನಾ ಸತ್ರು ಈ ಜನ್ಮ ಎಲ್ಲ ಮುಂದಿನ ಜನ್ಮಕ್ಕೂ ನಾ ಈ ಕಾಂಗ್ರೆಸ್ ಹೋಗುದಿಲ್ಲ ಅಂತ. ಮುಸ್ಲಿಮರ ಪಕ್ಷ ಅನ್ನೋದು ನೀವು ಒಪ್- ಒಪ್ಕೋತೀರ?
ನೋಡಿ, ಸರ್ವ ಜನಾಂಗದ ಶಾಂತಿಯ ನಾವು ಸೆಕ್ಯುಲರ್ ಪಾರ್ಟಿ, ನಾವು ಬರೀ ಒಂದೇ ಜನಾಂಗದ ಪಾರ್ಟಿ ಅಲ್ಲ. ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಆಡಳಿತ ಮಾಡಿದೆಯೋ ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಪಂಥ, ಎಲ್ಲ ಧರ್ಮದ ಜನರಿಗೆ ಯೋಜನೆಯನ್ನು ನಾವು ಮಾಡಿದ್ವಿ. ಸೊ ನಮ್ದು ಸರ್ವಧರ್ಮ ಸಮ್ಮೇಳನ ಸಹಭಾವ ಇರುವಂಥದ್ದು. ಯತ್ನಾಳ್ ಅವರ ಅವಶ್ಯಕತೆ ಕಾಂಗ್ರೆಸ್ ಕೂಡ ಇಲ್ಲ.